ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ S M SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಹಾಲಿಂಗಪುರ ತಾಲೂಕು ರಚನೆ ಕುರಿತು ಅಧಿವೇಶನದಲ್ಲಿ ಶಾಸಕ ಸಿದ್ದು ಸವದಿ ಅವರ ಪ್ರಶ್ನೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಆ ಮನವಿ ವಿಲೇವಾರಿ ಮಾಡಲಾಗಿದೆ ಎಂದು ಉಡಾಫೆ ಉತ್ತರ ನೀಡಿದ್ದು, ಇದಕ್ಕೆ ಖಂಡಿಸಿ ತಾಲೂಕು ಹೋರಾಟಗಾರರ ಸುತ್ತ ಗ್ರಾಮದ ಮುಖಂಡರು, ಸಾರ್ವಜನಿಕರು ಬುಧವಾರ ಚೆನ್ನಮ್ಮ ಸರ್ಕಲ್ದಲ್ಲಿ ರಸ್ತೆ ತಡೆ, ಮಾನವ ಸರಪಳಿ ಮಾಡಿ ಸರ್ಕಾರ ಹಾಗೂ ಕಂದಾಯ ಸಚಿವರ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಹೋರಾಟ ಸಮಿತಿ ಅಧ್ಯಕ್ಷ ಸಂಗಪ್ಪ ಹಲ್ದಿ, ಗಂಗಾಧರ್ ಮೇಟಿ ಮಾತನಾಡಿ, ಜಿಲ್ಲಾಧಿಕಾರಿ ಹಾಗೂ ಉಸ್ತುವಾರಿ ಸಚಿವರ ವರದಿ ತಯಾರಿಸಿ ಮುಧೋಳ ತಾಲೂಕಿನ ಹದಿನಾರು ಹಳ್ಳಿಗಳ ವಿಭಜಿಸಿ ಮಹಾಲಿಂಗಪುರ ತಾಲೂಕಾಗಲು ಸೂಕ್ತ ಎಂದು ಸೂಚಿಸಿದ್ದಾರೆ. ಈ ವರದಿಯನ್ನು ಕಂದಾಯ ಸಚಿವರು ಪರಿಶೀಲಿಸಬೇಕೆಂದು ಸಚಿವರ ಜೊತೆ ಸಭೆ ಕರೆದು ಮಾತಾಡಬೇಕು. ತಮ್ಮ ಮನಬಂದಂತೆ ಉಡಾಫೆ ಉತ್ತರ ನೀಡಿದ್ದು ಹೋರಾಟಗಾರರಲ್ಲಿ ನಿರಾಶೆ ಮೂಡಿಸಿದೆ. ಸುಮಾರು ನಾಲ್ಕು ವರ್ಷದಿಂದ ಸರಣಿ ಸತ್ಯಾಗ್ರಹ ನಡೆಸಿದ್ದೇವೆ. ಪ್ರತಿಭಾ ಪ್ರತಿಭಟನಾಕಾರರು ತಾಳ್ಮೆ ಪರೀಕ್ಷಿಸಬೇಡಿ, ಉಗ್ರ ಹೋರಾಟ ಮಾಡಬೇಕಾಗುವುದು ಎಂದು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ರಸ್ತೆ ತಡೆಯಿಂದ ಹೋರಾಟಗಾರರು ಹಾಗೂ ಪೊಲೀಸರ ಮಧ್ಯೆ ಗೊಂದಲ ನಿರ್ಮಾಣವಾಯಿತು. ಸಿಪಿಐ ಸಂಜೀವ್ ಬಳಿಗಾರ್ ಮಧ್ಯ ಪ್ರವೇಶಿಸಿ ವಾತಾವರಣ ತಿಳಿಗೊಳಿಸಿದರು. ನಂತರ ಪುರಸಭೆ ಮುಖ್ಯ ಅಧಿಕಾರಿ ಎನ್ ಎ ಲಮಾಣಿ ಮನವಿ ಸ್ವೀಕರಿಸಿ ತಕ್ಷಣ ತಹಶೀಲ್ದಾರ್ ಮೂಲಕ ಕಂದಾಯ ಇಲಾಖೆಗೆ ಸೂಕ್ತ ಕ್ರಮಕ್ಕಾಗಿ ರವಾನಿಸುವುದಾಗಿ ಹೇಳಿದರು. ಸ್ಥಳದಲ್ಲಿ ಸಂಗಪ್ಪ ಹಲ್ದಿ, ಗಂಗಾಧರ್ ಮೇಟಿ, ಶಿವನಗೌಡ ಪಾಟೀಲ್, ಸಿದ್ದು ಪಾಟೀಲ್, ಪಂಡಿತ್ ಪೂಜಾರಿ, ವೀರೇಶ್ ಆಸಂಗಿ, ಬಂದು ಕೊತಾಲಿ, ವೀರಭದ್ರ ನುಗಲಿಯಾಳ್, ರಾಜೇಂದ್ರ ಮಿರ್ಜಿ, ಸಿದ್ದು ಶಿರೋಳ್, ಹನುಮಂತ ಜಮಾದಾರ್ ಅನೇಕರು ಭಾಗವಹಿಸಿದ್ದರು. ನಮಸ್ಕಾರ.
ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು.
ಇವತ್ತಿನಿಂದ ಅವರಿಗೆ ಕೃಷ್ಣ ಬೈರೇಗೌಡವರಿಗಾಗ್ಲಿ ಈ ರಾಜ್ಯ ಸರ್ಕಾರಕ್ಕಾಗ್ಲಿ ಎಂಟು ದಿವಸ ಗಡುವು ಕೊಡ್ತೀವಿ. ನಮ್ಮ ತಾಲೂಕು ಹೋರಾಟದ ಸಮಿತಿ ಮತ್ತು ಜಿಲ್ಲಾ ಅಧಿಕಾರಿಗಳು ಕಳಿಸಿರುವ ಪ್ರಪೋಸಲ್ ಫೈಲ್ ಅನ್ನು ಸರಿಯಾಗಿ ಓದಿ ತಿಳಿದು ಮತ್ತೊಮ್ಮೆ ಇದನ್ನು ಪರಿಶೀಲನೆ ಮಾಡಿ ಅವರು ವಿಷಯ ಮುಟ್ಟಿಸ್ಬೇಕಂತ ಈ ವೇದಿಕೆ ಮುಖಾಂತರ ಹೇಳ್ತೀವಿ. ಬರುವ ಎಂಟು ದಿನಗಳ ನಂತರ ಅವರು ಏನೋ ಇದಕ್ಕೆ ಸರಿಯಾಗಿ ರಿಸ್ಪಾನ್ಸ್ ಕೊಡ್ಲಿದ್ರ ಬರುವ ದಿನಮಾನಗಳಲ್ಲಿ ಉಗ್ರ ಹೋರಾಟ ನಮ್ಮ ರಚಿಸುತ್ತೇವೆ.
ಮೊನ್ನೆ ಹದಿನೆಂಟನೇ ತಾರೀಕಿನ ದಿವಸ ಸದನದೊಳಗ ನಮ್ಮ ಭಾಗದ ಶಾಸಕರು ಏನ್ ಹೇಳಿದಂದ್ರ, ಮಹಾಲಿಂಗಪುರ ತಾಲೂಕು ಸೂಕ್ತೈತಿ, ಈ ಸೂಕ್ತವಾದಂತ ಈ ತಾಲೂಕನ್ನ ತಾಲೂಕು ಮಾಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಪಡಿಸಿದ. ಅವಾಗ ಕಂದಾಯ ಸಚಿವರು ನಮಗೇನ್ ಹೇಳ್ಬೇಕಾಗಿತ್ತು? ಬಹಳ ಅಂದ್ರೆ ನಿಮ್ದು ಎಲ್ಲಾ ತಾಲೂಕು ಮಾಡುವ ಮಾಡ್ತೀನಿ ಅಂದ್ರೆ ನಮ್ಗೊಂದು ಖುಷಿ ಇತ್ತು. ಏನ್ ಮಾಡಿದ ಅಂದ್ರ ಮಹಾಲಿಂಗಪುರ ತಾಲೂಕಿನ ವರದಿಯನ್ನ ವಿಲೇವಾರಿ ಮಾಡಿದ. ವಿಲೇವಾರಿ ಅಂದ್ರೆ ಕಸದ ಬುಟ್ಟಿಗೆ ಹಾಕಿದಂಗ. ಏನ್ ಈ ಮಗ ಏನು ಸುಪ್ರೀಂ ಏನು high court judge, supreme court judge. ನಾಲ್ಕು ವರ್ಷದಿಂದ ಇಲ್ಲಿ ವೇದಿಕೆ ಇಟ್ಕೊಂಡು ಚಳವಳಿ ಮಾಡಾಕತ್ತೀವಿ. ಸುಮಾರು ಮೂವತ್ತು ವರ್ಷಗಳ ಬೇಡಿಕೆ ಐತಿ. ಈ ಭಾಗದಾಗ ಒಬ್ಬ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ನಮಗೆ ತಿಮ್ಮಾಪುರ ಅಂತೇಳಿ ಕ್ಯಾಬಿನೆಟ್ ಮಿನಿಸ್ಟರ್, ಅದನ್ನು ಗಮನಕ್ಕೆ ತಗೊಂಡಿಲ್ಲ. ಹೊಳ್ಳಿ ಅವ್ರ ಜೋಡಿ ಮಾತುಕತೆನೂ ಮಾಡಿಲ್ಲ. ಈ ಭಾಗದ ಒಬ್ಬ ಶಾಸಕರನ್ನು ಕೇಳಿಲ್ಲ. ಹೋರಾಟ ಸಮಿತಿಯ ಜೋಡಿ ಒಂದು ಸಭೆ ಮಾಡಿಲ್ಲ. ಯಾವ ಆಧಾರದ ಮ್ಯಾಲ ಇವ ತಿರಸ್ಕಾರ ಮಾಡಿದ? ಏನು ಏನು ಸುಪ್ರೀಮೋ ಏನು ಇವ್ರ ಅಪ್ಪನ ಮನೆ ಆಸ್ತಿನೋ ವಿಧಾನಸೌಧ? ಒಂದು ನಮ್ಮಿಂದ ಆಯ್ಕೆ ಆದಂತ ಒಬ್ಬ ಸಚಿವ ನಮ್ಮ ಜೋಡಿ ಮಾತುಕತೆ ಮಾಡ್ದನ, ನಮ್ಮ ಅನಿಸಿಕೆಗಳನ್ನ ಕೇಳ್ದನ. ನಮ್ಮ ಭಾಗದ ಶಾಸಕರು ಕೂಡ ಇದು ಜಿಲ್ಲಾಧಿಕಾರಿಗಳು ಕಳಿಸಿದಂತ ವರದಿ ಸೂಕ್ತ ಐತೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಾಗ ಕೈ ಬರಹನು ಕೊಟ್ಟದ, ಶಿಫಾರಸ್ ಪತ್ರನು ಕೊಟ್ಟದ. ಈ ಭಾಗದ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಕೂಡ ಜಿಲ್ಲಾಧಿಕಾರಿಗಳು ಕಳಿಸಿದಂತ ವರದಿ ಸೂಕ್ತ ಐತೆ ಅಂತ ಹೇಳಿ ವರದಿಯನ್ನು ಕಳಿಸಿದಾಗ ಒಂದು ಸುತ್ತಿನ ಮಾತುಕತೆ ಮಾಡ್ಬೇಕಾಗಿತ್ತು. ಯಾಕೆ ಮಾಡಲಿಲ್ಲ? ಇಂಥ ಅಯೋಗ್ಯರಿಗೆ ಇವತ್ತು ನಾವು ಧಿಕ್ಕಾರ ಕೂಗಾಕತ್ತೀವಿ. ಯಾಕೆ ಹೋಗ್ತಂದ್ರ ಈ ಇಲ್ಲಿ ಏನಾಗೈತಿ ಅಂದ್ರ ಕೃಷ್ಣ ಬೈರೇಗೌಡಂದ ಸ್ವಂತ ಆದಂಗೆ ಐತಿ ಅದು. ಅದು ಅಪ್ಪನ ಮನೆ ಆಸ್ತಿ ಆದಂಗೆ ಐತಿ ವಿಧಾನಸೌಧ ಅನ್ನೋದು. ಆ ಹುದ್ದೆ ನಮ್ಮಿಂದ ನಮ್ಮ ಹುದ್ದೆ ಅನ್ನೋದನ್ನ ಇವತ್ತು ಬಿಟ್ಟು ಏಕ ನಿರ್ಣಯವಾಗಿ ತಾನೇ ಸ್ವ ಇಚ್ಛೆಯಿಂದ ತನ್ನ ಸ್ವಂತ ನಿರ್ಧಾರದಿಂದ ನಮ್ಮ ಅರ್ಜಿಯನ್ನ ತಿರಸ್ಕಾರ ಮಾಡ್ತಾನೆ. ಎಷ್ಟು ನೋವಾಗಬೇಕು. ಇದೇ ಜಾಗದಾಗ ನಿಂತ್ಕೊಂಡು ಇಲ್ಲೇ ತಹಶೀಲ್ದಾರ್ನ ಈಶ ನಿಲ್ಲಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ವರದಿಯನ್ನು ಕಳಿಸಿವಿ. ಕಳಿಸ್ಬೇಕಾದ್ರೆ ನಮಗೆ ಎಷ್ಟು ಕಷ್ಟ ಆಗೈತಿ. ಒಂದು ಇದೇ ಜಾಗದಾಗ ನಮ್ಮ ಭಾಗದ ಶಾಸಕನ ಕಲಿಸಿ ಚಳವಳಿ ಮಾಡಿ ಒಂದು ಪತ್ರವನ್ನ ನಾವು ರೆಡಿ ಮಾಡ್ಬೇಕಂತ ನಮಗೆ ಎಷ್ಟು ನೋವಾಗೈತಿ. ಈ ಭಾಗದಾಗ ಜಿಲ್ಲಾ ಉಸ್ತುವಾರಿಗಳನ್ನ ಬದುಕಲು ಚಳವಳಿ ಹಮ್ಮಿಕೊಂಡು ಇಲ್ಲೇ ಕಲಿಸಿ ಒಂದು ಪತ್ರವನ್ನ ರೆಡಿ ಮಾಡ್ಬೇಕಾದ್ರೆ ನಮಗೆ ಎಷ್ಟು ನೋವಾಗೈತಿ. ಇಲ್ಲಿ ರಸ್ತೆ ತಡೆ ಮಾಡಕ್ ಹತ್ತು ನಿಮಿಷಕ್ಕೆ ನೋವು ಆಕೈತಿ ಪೊಲೀಸ್ ಇಲಾಖೆಗೆ ಅಂದ್ರ ನಮಗೆ ಎಷ್ಟು ಮಾಡ್ದ. ನಾವು ಇಲ್ಲಿ ತನ ದುಡ್ಡಿದ್ ಏನಾತು, ಇಲ್ಲಿ ಮಾಡೋ ನಮ್ಮ ಶ್ರಮ ಏನಾತು? ಆ ಅಯೋಗ್ಯನಿಗೆ ಏನ್ ಹೇಳೋಣ ನಾವ್ ಇವತ್ತು? ಏನ್ ನಾಲ್ಕು ಬೈ ತಗೊಂಡ್ರ ಇಲ್ಲಿ ನಮ್ಮಲ್ಲಿ ಎಲ್ಲಿ ತನಕ ಗಂಡಸ್ತನ ಇಲ್ಲ, ಎಲ್ಲಿ ತನಕ ಪ್ರಶ್ನೆ ಮಾಡುವಂತ ಚಾಣಕ್ಯತನ ಇಲ್ಲ, ನಮ್ಗೆ ಎಲ್ಲಿ ಧೈರ್ಯ ಇಲ್ಲ, ಅಲ್ಲಿ ತನಕ ನ್ಯಾಯ ಯಾವತ್ತೂ ಸಿಗುದಿಲ್ಲ. ಈ ಮಾಲಿಂಗಪುರದಾಗ ಏನು ಬಳಿ ತೊಟ್ಟು ಕೂತೇವಿ, ಆ ಉದ್ದೇಶಕ್ಕೆ ಆಗತೈತಿ. ಇವತ್ತ ಈ ಕಿಚ್ಚು ಏನೈತಿ, ಇವತ್ತು ಹುಟ್ಟಿದ ಕಿಚ್ಚು ನಾಳೆ ಆ ಸಚಿವನ ಮನೆ ಮುಂದೆ ಕೊಳ್ಳುವಂತ ಶಕ್ತಿ ಆಗ್ಲಿ ಅಂತ ಹೇಳಿ ಇವತ್ತು ನಿಮ್ಮೆಲ್ಲ ಕಡೆ ಕಿಚ್ಚು ಹುಟ್ಲಿ ಅಂತ ಹೇಳಿ ನಿಮ್ಮಲ್ಲಿ ಬೇಡ್ಕೊಂಡು ಇವತ್ತು ನಾನು ಯಾರು ಮಾತುಗಳು ಮುಗಿಸ್ತಾ ಇದ್ದೇನೆ.